ಫಸ್ಟ್ ಚಾಲೆಂಜ್ ಒಂದು, ಇಬ್ರು ಈಗ ಡ್ಯಾನ್ಸ್ ಮಾಡಬೇಕು, ಡ್ಯಾನ್ಸ್ ಡ್ಯಾನ್ಸ್ ಮಾಡಬೇಕು.
No, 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 no.
ಅಕ್ಕ, ಪಾಪಕ್ಕೆ ಚಡ್ಡಿ ಹಾಕ ಬನ್ನಿ, ಬ್ಲಾಗ್ ಮಾಡ್ತಾನೆ.
ಸುಮ್ ಸುಮ್ನೆ ಎಲ್ಲ ಬಿದ್ಬಿಟ್ಟು ನಮ್ಮ ಆಶೀರ್ವಾದ ಸಿಗ್ಬೇಕಲ್ಲ.
ಆ ಥರ ಇಲ್ಲ, ಆ ಥರ ಎಲ್ಲ ಇಲ್ಲ.
ಏ, ತುದಿ ಯಾಕ್ ತುದಿ ತಿಂತೆ? ಏನ್ ಖಾರ ಇಲ್ಲ.
ತಿನ್ನತಾರೆ ಬಿಡು, ನಾನು ತಿಂತೀನಿ ಬಿಡು, ತಿಂತೀನಿ ಬಿಡು. ಅದೇನ್ ಗೊತ್ತಾ ಗೈಸ್, ಇದು ಈ ಎದೆಯಲ್ಲಿ ಬೇರೆ ಹುಡುಗಿ, ಈ ಎದೆಯಲ್ಲಿ ಬೇರೆ ಹುಡುಗಿ. ಅದಕ್ಕೆ ಬೇಡ ಡಾಕ್ಟ್ರು ಎರಡನೇ ಕೂದ್ ಮದಿಕಾಕ ಎರಡು ಬೇಡ, ಫ್ರೆಂಡ್ಸ್ ಮಧ್ಯದಲ್ಲಿ ಇರ್ಲಿ ಅಂತ.
ನಾವೇನು ಅಂತ ನಮ್ಮನ್ನ ಪ್ರೀತಿಸೋ ಜನಗಳು ಗೊತ್ತು. 30 ಪುಷಪ್ ಮಾಡಬೇಕು.
ಓಕೆ ಬಾ.
ತಮ್ಮ ಅಲ್ಲ ತೂ ಸರಿ ಬರೋ, ರೆಸ್ಪೆಕ್ಟ್ ಕೊಡ್ತೀನಿ. 8, 9, 10.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
12.
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಬರ್ಬೇಕು.
ನಮಗೂ ಟೈಮ್ ಬರುತ್ತೆ. ಸರಿ ಬಿಡು, ಆಯ್ತು. ಇನ್ನು ಎಷ್ಟು ಹೊಡಿಬೇಕು? ಈಗ ಎರಡು ಹೊಡೆದೇ ಅಲ್ವಾ? ಮೂರ 20 ಆಯ್ತು.
ಅಯ್ಯೋ, 90 ಆಗಿರೋದು.
19?
1, ಹಾಂ, 21, 22, 23. ಬ್ರೋ, ಈ ಥರ ಯಾರಾದ್ರು ಡಿಪ್ಸ್ ಹೊಡಿತಾರ?
ವಾ ಯಪ್ಪ, ಹಿಂಸೆ. ಎಷ್ಟಾಯ್ತು? ಎಷ್ಟಾಯ್ತು ಬ್ರೋ?
23.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬ್ರೋ, ಕಷ್ಟ ಪಡ್ತಾವ್ನಿ ಬ್ರೋ ಇಲ್ಲಿ.
ಕಷ್ಟಪಡ್ತೀವಿ.
ಒಂದ್ ಸ್ವಲ್ಪ ಎನರ್ಜಿ ತುಂಬ ಜೀವ ಹೊಡಿತೀಯ ಅಂತ ಹೇಳು.
ಇರು ಇರು, ಒಂದು ನಿಮಿಷ.
ಏನು?
ನಾನು ಹೇಳ್ಕೊಡ್ತೀನಿ.
ವ್ಲಾಗ್ ಮಾಡ್ತೀಯ?
ಇಲ್ಲ.
ಹೇಳ್ಕೊಡಕ್ ಹೋಯ್ತೀಯ ಅಲ್ಲಿಗೆ?
ಹ್ಞೂ, ಹೇಳ್ಕೊಡ್ತೀನಿ.
ಹಂಗ್ ಹೋಗಪ್ಪ.
ಹೇಳು ಅದಕ್ಕೆ. ಹಂಗೆ ಹೊಡಿ, ಹೇಳ್ಕೊಡ್ತೀನಿ.
ಏನ ಬ್ರೋ?
ಹೊಡಿ ಹಿಂಗೆ.
ಹಾ?
ಡಿಪ್ಸ್ ಹೊಡೆಯಪ್ಪ, ಪುಷಪ್ಸ್ ಮಾಡಿದೆ.
ಆಯ್ತು.
ಬೂದಿ ಕಾಲು ಹಿಡ್ಕೊ. ಬೂದಿ ಕಾಲು ಹಿಡ್ಕೊ. ಮಾಡ್ತೀಯಾ? ಏ.
ಬೇಡ ಯಪ್ಪ, ಇವ್ರ ಫ್ರೆಂಡ್ಸ್
ಗೈಸ್, ನೀನ್ ಮಾಡ್ದೆ ಹೇಳ್ಕೊಡ್ತೀನಿ. ನನ್ನ ನಂಬಿಕೆ ಐತೆ, ನಂಬಿಕೆ ಇಲ್ವಾ? ಮಾಡು.
ಈಗ ಕೈ ನೋಯ್ತಾರೆ ಅದಕ್ಕೆ.
ಮನೆಗೆ ಹೋಗಿ. ಕಾಲು ಕುದ್ದು ಹಿಂಗೆ ಯಾವತ್ತು ನೋಡಿದ್ರೆ ಇದು ಇಲ್ಲಿ ಬರ್ಬೇಕು ನನ್ನ ಕಾಲು.
ಹಿಂಗೆ.
ಏ ಮಂಕು.
ಪಾಪ, ನಾನು ಮಾಡ್ಕೊತೀನಿ ಬಿಡಪ್ಪ. ಎಷ್ಟು ಮಾಡ್ಬೇಕು ನೀವು ಹೇಳ.
ಹಾ.
ನಾನು ಹೇಳ್ಕೊತೀನಿ ನೋಡಿ.
ನೋಡು.
ಹಿಡ್ಕೊ. ಇಲ್ಲಿ ಕಾಲು ನಾನು ಹಿಂಗೆ ನೋವು ಬರಲ್ಲ, ಕಾಲು ಹಿಡ್ಕೊಂಡ ಹಂಗೆ ಮಾಡು. ಇಲ್ಲಿ ಅಷ್ಟೇ ಮಾಡಿ, ಹಿಂಗೆ ಹೊಡಿ ಈಗ.
ಈಗ ಎಷ್ಟು ಹೇಳಲ್ಲ.
ಮಾಡಿ.
ಗೈಸ್, ಈ ಥರ ಯಾರಾದ್ರು ಡಿಪ್ಸ್ ಮಾಡ್ತಾರೆ ಹಿಂಗೆ?
ಎಸ್, ಹೊಡೀರಿ.
ಬ್ರೋ.
ನನಗೆ ಗೊತ್ತು ಈ ಥರ ಫ್ರೆಂಡ್ಶಿಪ್ ಅಲ್ಲಿ.
ನಾನು ಮಾಡ್ತೀನಿ.
ಪ್ರತಿಯೊಬ್ರು ಮನೇಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಈ ಮೂರು ನಾನು.
ಗೈಸ್, ಇದು ಮೂರು ಹೊಡಿತೀನಿ ಗೈಸ್, ನಾನು ಹೊಡಿತೀನಿ ಗೈಸ್.
ಯಾಕೆ ಅವನು ಕೊಟ್ರೆ ಅವನೇ ಕಂಪ್ಲೀಟ್ ಮಾಡ್ಬೇಕು ಗೈಸ್. ಇವ್ನಿಗೆ ಕರೆಕ್ಟಾಗಿ ಡಿಪ್ಸ್ ಹೊಡ್ಯಕ್ ಬರಲ್ಲ, ಅವ್ನಿಗೆ ಬೇರೆ ಹೇಳ್ಕೊಡ್ತಾವನೆ.
ಅಪ್ಪ, ಈ ಮೂರಾಗ
ನೋಡಿ, ಏ ನಾನು ಕೂತ್ಕೊಂಡಿದ್ದೀನಿ, ಇದೊಂದು ಹೊಡ್ಸ್ಬಿಡು. ಹಾ, ಹೊಡಿ.
ಅವ್ನು ಕುಣಿಸ್ಕೊಂಡು ಒಂದೇ ಒಂದ್ ಅಡಿ.
ಒಂದೇ ಹೊಡಿ ಸಾಕು.
ಇವನ ಗುಡಪ್ಪ ಅಂತ ನನಗೆ.
ಆಯ್ ಹೊಡಿ, ಏನಾಗಲ್ಲ. ನಾನು ಕೂತ್ಕೊತೀನಿ.
ಏನ? ಹೋಗೋ ಸುಮ್ಮನೆ.
ಬಾರ ಕೊಡಲ್ಲ.
ನನಗೆ ಸುಮ್ಮನೆ ನಾನು ಬುಕ್ ಮಾಡ್ಕೊಂಡು ಮನೆ ಹೊಡಿದ್ದೀನಿ ಕಾರ.
ಏನು ಕಾರ ಗೈಸ್, ಕಾರ್ ಬುಕ್ ಮಾಡ್ಕೊಂಡು ಮನ್ಕೊಂಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇದನ್ನ ಈ ವ್ಲಾಗ್ನ ಯಾರಾದ್ರು ಜಿಮ್ ಟ್ರೈನರ್ ನೋಡ್ಬಿಟ್ರೆ, ಹಾಂ, ನಿನ್ಗೆ ಹತ್ರ ಬಂದು ಟ್ರೈನಿಂಗ್ ತಗೋತಾರವರು.
ಮುಗೀತು ನಂದು ಟಾಸ್ಕ್, ಮುಗೀತಪ್ಪ, ನಾನು ಗೆದ್ದಿದ್ದೀನಿ.
ಗೈಸ್, ಜೀವನ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಂಪ್ಲೀಟ್ ಮಾಡ್ದ. ಇವಾಗ ಆಯುಷ್ದೇ ಕಂಪ್ಲೀಟ್ ಮಾಡಬೇಕು. ನಡಿ ಗುರು, ಕಂಪ್ಲೀಟ್ ಮಾಡು.
ಹುಡುಕ್ತಾ ಹುಡುಕ್ತಾ.
ಬ್ರೋ, ನಿನ್ಗೇನು ಟಾಸ್ಕು ಅಂದರೆ ಏನು ಗೊತ್ತಾ ಟಾಸ್ಕು? ಯಾವ್ದಾದ್ರು ಒಂದೊಂದು ಫೋನ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಮಾತಾಡಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನೋ ಗೊತ್ತಿರೋರ್ ಥರ ಮಾತಾಡ್ಬೇಕು. ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ಬಂದಿಲ್ವಲ್ಲ ಮನೆಗೆ ಈ ಸಲ, ಗೌರಿ ಗಣೇಶ ಹಬ್ಬ ಬನ್ನಿ ಮನೆಗೆ.
ನಂಬರು? ಯಾರು ಕೊಡ್ತೀರಾ?
ಯಾವ್ದಾರು.
ಸೊ ನಾವೇ ಓದ್ಬಿಟ್ಟು ಕಾಲ್ ಮಾಡೋದು.
ನೀನೇ ಟೈಪ್ ಮಾಡಿ ಕಾಲ್ ಮಾಡು.
ಕನ್ನಡದವ್ರಿಗೆ ಹೋಗುತ್ತೆ ಅಂತ ಹೇಳು.
ಕನ್ನಡದವ್ರಿಗಾರು ಹೋಗ್ಲಿ, ಯಾರಿಗಾರು ಹೋಗ್ಲಿ, ಮಾಡಬೇಕು.
ತುಮಾರ ನಾಮ್ ಕ್ಯಾ ಅನ್ಬೇಕು.
ಆಮೇಲೆ ಹೇಳು, ಒಂಥರ ಒಂದು ಬ್ಲಾಗ್ ಮಾಡ್ತಿದ್ದೋ, ಸಾರಿ ಅಂತ ಹೇಳ್ಬಿಡು ಆಮೇಲೆ.
ಇರು, ಆಯ್ತು. ನೀನು ನಾಲ್ಕು ನಂಬರ್ ಹೇಳು. ಓ, ನಂಬರ್ ಹೇಳಂಗಿಲ್ಲ ನಾವು. ಬೇಡ ಬೇಡ, ಚೂರು ಒಂದು.
10 ನಂಬರ್ ಕರೆಕ್ಟಾಗಿ ಮಾಡು.
ಇದು ಮಧ್ಯಪ್ರದೇಶಕ್ಕೆ ಹೋಯ್ತಾ ಇದೆ.
ಇಲ್ಲ, ಸ್ಪೀಕರ್ ಮಾಡು.
ಇದು ಇರು, ಪದಿರು, ಬೇಡ ಬೇಡ ಬೇಡ. ನನ್ನ ನಂಬರ್ ನಾನು ಕೊಟ್ಬಿಟ್ಟು ಮಾಡಲ್ಲ.
ಹ್ಞೂ, ಮಾಡು.
ಕೆಲಸ ಸೌಂಡು.
ಇಲ್ಲಿ ಬಾ.
ಇಂಥ ಆಗದಾದ್ರೆ ಮಾಡ್ತೀನಿ ಗೈಸ್, ಇಂಥದ್ದಲ್ಲ.
ಸೌಂಡ್ ಕೊಡು full.
Hello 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 hello, ಅದಕ್ಕೆ ನಾನು ಹಲೋ ಹಲೋ, ಅದಕ್ಕೆ ಕೇಳಿಸ್ತಲ್ವಾ? ಅದಕ್ಕೆ ನಾನು ಆಯುಷು. ವಾ. ಹಲೋ ಹಲೋ.
ಬೇರೆ ನಂಬರ್ ಮಾಡು.
ಹೇಳು, ಮೈದ ಅನ್ಬೇಕು.
Just call the unknown number.
ವಾ, ಇನ್ಕಮಿಂಗ್ ರೀಚಾರ್ಜ್ ಮಾಡಿಸಿ.
ರೀಚಾರ್ಜ್ ಮಾಡಿಸ್ಕೊಡ್ತೀನಿ ಎಲ್ಲ ನಿನ್ನ ನಂಬರ್ಗೆ. ನೀನೇ ಒಂದು ನಂಬರ್.
ಕೊಡು, ನಾನು ಟೈಪ್ ಮಾಡ್ಕೊಡ್ತೀನಿ.
ಓ, ಮುಂಬೈ ತೋರಿಸ್ತಾ ಇದೆ. ಅಲ್ಲಿಗೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಮಾಡು.
Andhra Pradesh.
ಮಾಡಿ ಮಾಡಿ ಆಂಧ್ರದಲ್ಲಿ.
Hello, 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 ಕೇಳಿಸ್ತಾ ಇಲ್ವಾ? ಅದಕ್ಕೆ ನಾನು ಗೊತ್ತಾಗ್ಲಿಲ್ಲ ಯಾರು ಅಂತ. ನಿಮ್ಮ ಇವ್ರು ತಾನೇ ಮಾತಾಡ್ತಾರೋದು, ಸುಜಾತ? ಅಕ್ಕ, ನಿಮ್ಮ ಹೆಸರೇನು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಗೌರಮ್ಮನ? ಅಕ್ಕ, ನಾನು ಗೊತ್ತಾಗ್ಲಿಲ್ಲ ಅಕ್ಕ ಯಾರು ಅಂತ. ಗೌರಮ್ಮಕ್ಕ, ಊಟ ಮಾಡಿದ್ರಕ್ಕ? ಅಕ್ಕ, ನಾವಿಲ್ಲಿ ಹುಬ್ಳಿಯವರು, ಹುಬ್ಳಿ ರಾಜಣ್ಣ. ಲಾಸ್ಟ್ ಟೈಮ್ ಮಾತಾಡ್ಸಿದ್ನಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ. ಅಕ್ಕ, ಊಟ ಮಾಡಿದ್ರಕ್ಕ? ಮನೆಲ್ಲ ಚೆನ್ನಾಗವ್ರಾ? ಬೆಂಗಳೂರವ್ರಾ? ಗೌರಮ್ಮಕ್ಕ ತಾನೇ ಮಾಡ್ತಾರದು? ಅಯ್ಯೋ ಇಲ್ಲ. ಹೌದಾ? ಅಡಿಗೆ ಏನ್ ಮಾಡಿದ್ರಕ್ಕ? ಊಟ ಮಾಡಿದ್ರಾ? ಬೆಂಗಳೂರಲ್ಲಿ ಇದ್ರಾ? ಓ, ಇವರು ಬೆಂಗಳೂರು ಗೌರಮ್ಮಕ್ಕ.
ನಮಗೆಲ್ಲ ಗೊತ್ತಾಗೋಯ್ತು.
ಸರಿ ಸರಿ ಅಕ್ಕ, ನೀವು ಇದ್ರಲ್ಲಿ ತಾನೇ ಇರೋದು ನೀವು, ಕೆಂಗೇರಿ ಹತ್ರ? ಬರೋ ಬೆಂಗಳೂರು ತಾನೇ ನಿಮ್ದು? ಹೌದಕ್ಕ, ಸರಿ. ಅಣ್ ಕೇಳ್. ಇಲ್ಲ ಇಲ್ಲ ಅಕ್ಕ, ಗೌರಮ್ಮಕ್ಕ ಗೊತ್ತು ನನಗೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹ್ಮ್.
ಬ್ರೋ, ಸಾಕು, ಹೇಳ್ಬಿಡು, ಹೇಳ್ಬಿಡು ಬ್ರೋ. ಬ್ರೋ, ಸಾಕು, ಫೋನ್ ಮಾಡಿ ಹೇಳ್ಬಿಡು. ಸುಮ್ಮನೆ ಯಾರ್ಯಾರೋ ಫೋನ್ ಮಾಡಿದ್ರು ಅನ್ಕೊಬಿಡ್ತಾರೆ ಆಮೇಲೆ. ಗಾಬರಿ ಆಗೋಯ್ತೀರಿ. ಫೋನ್ ಮಾಡ್ಬಿಡು, ಬೇಡ.
ಏನಂತ?
ಫೋನ್ ಮಾಡ್ಬಿಟ್ಟು ಹೇಳ್ಬಿಡು, ಅಕ್ಕ ನನ್ನ ಹೆಸರು ಆಯುಷ್ ಅಂತ, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೋ, ಪ್ರ್ಯಾಂಕ್ ಮಾಡಬೇಕಿತ್ತು ಒಬ್ರಿಗೆ, ಅದಕ್ಕೆ ಸೊ ಮಾಡಿದೆ, ಏನು ಬೇಜಾರು ಮಾಡ್ಕೋಬೇಡಿ. ಯೂಟ್ಯೂಬ್ ಬೇಕಾದ್ರೆ ಇನ್ಸ್ಟಾದಲ್ಲಿ ಸರ್ಚ್ ಮಾಡಿ ನೋಡಿ ಅಂತನು.
ಹಲೋ, ಹಲೋ ಅಕ್ಕ, ಇದು ಸಾರಿ, ಬೇಜಾರು ಮಾಡ್ಕೋಬೇಡಿ. ಹಾ, ನಾವು ಇದೊಂದು ಪ್ರ್ಯಾಂಕ್ ಕಾಲ್ ಮಾಡಿದ್ದು. ನಾವು ಯೂಟ್ಯೂಬರು ಒಂದು ಪ್ರ್ಯಾಂಕ್ ಕಾಲ್ ಮಾಡಿದ್ದು. ಸಾರಿ, ಬೇಜಾರು ಮಾಡ್ಕೋಬೇಡಿ. ಓಕೆ, thank you ಅಕ್ಕ, ಸಾರಿ.
ಗೈಸ್, ಇವನು ಆಕ್ಟಿಂಗ್ ಮಾಡು ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಾನೆ.
ಯಾಕೆ ಅವ್ರು ಸ್ವಲ್ಪ ಬೆಂಗಳೂರು ಹುಬ್ಳಿ ಅನ್ಬಿಟ್ಟು ಗೊತ್ತಿಲ್ಲ ಅನ್ಕೊಂಡ್ರು. ಬೆಂಗಳೂರು ನೋಡಿದ್ರು ಏಳ್ ಮಗ ಅನ್ಬೇಕು.
ಗೈಸ್, ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದಾನೆ.
ಹೇಳಿ.
ನೆಕ್ಸ್ಟು ಜೀವನ್ಗೆ ಇವಾಗ. ಗೈಸ್, ಇವಾಗ ಆಯುಷ್ಗೆ ಚಾಲೆಂಜ್ ಕೊಟ್ಟಿದ್ದು ಅವ್ನು ಕಂಪ್ಲೀಟ್ ಮಾಡೋನೆ. ಇವಾಗ ಜೀವನ್ಗೆ ಏನು ಚಾಲೆಂಜು ಅಂತಂದ್ರೆ ಸ್ಯಾರಿ ಹಾಕೋಬೇಕು. ಬ್ರೋ ಬ್ರೋ ಸ್ಯಾರಿ ಏನ್ ಮಾಡ್ತೀರಾ?
ಜ್ವರ ಬಂದಂಗೈತೆ ಬ್ರೋ.
ಜ್ವರ ಬಂದ್ರೆ ಹುಡ್ಕೊಳಕ್ಕೆ.
ಈಗ ಅವೆಲ್ಲ ಬೇಡ, ಮಾಡ್ತೀಯಾ ಇಲ್ವಾ?
ಸ್ಯಾರಿನೇ ಇಲ್ವಲ್ಲ ಇಲ್ಲಿ, ಏನು ಮಾಡ್ತೀಯಾ?
ನಿಂಗೆ ಅವೆಲ್ಲ ಬೇಡ, ಸ್ಯಾರಿ ನಾನು ಇಸ್ಕೊಂಡ್ ಕೊಡ್ತೀನಿ, ಅಕ್ಕನ ಹತ್ರ ಇಸ್ಕೊತೀನಿ ಅಲ್ಲಿ.
ಏನು ಮಾಡ್ಬೇಕು ಸ್ಯಾರಿಗಳು?
ಸ್ಯಾರಿ ಹಾಕೊಂಡು ಡ್ಯಾನ್ಸ್ ಮಾಡಬೇಕು.
ಒಂದೊಂದು ಡ್ಯಾನ್ಸ್.
ಡ್ಯಾನ್ಸ್ ಹುಡುಗಿರ್ ಥರನೇ ಆಕ್ಟಿಂಗ್ ಮಾಡಬೇಕು.
ಈಗ ಆಕ್ಟಿಂಗ್ ಎಲ್ಲ ಹೆಂಗೆ ಮಾಡ್ತೀಯ?
ಈಗ ಇಸ್ಕೊಬರಲ್ಲ ಸರಿ ಹೇಳು.
ಮಾಡ್ಲೇಬೇಕಾ?
ಹ್ಞೂ, ಇಸ್ಕೊಬರ್ಲಾ? ಗೈಸ್, ಬನ್ನಿ ಸ್ಯಾರಿ ಇಸ್ಕೊಬರೋಣ ಅಕ್ಕನ ಹತ್ರ. ಅಕ್ಕ, ಈಗ ಜೀವನ್ಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ. ಪ್ರ್ಯಾಂಕ್ ಮಾಡ್ತಾ ಇಲ್ಲ, ಸೀರೆ ಸ್ಯಾರಿ ಉಟ್ಕೋಬೇಕು, ಅದನ್ನು ಚಾಲೆಂಜ್ ಕೊಟ್ಟಿದ್ದೀನಿ.
ಚಾಲೆಂಜಿಂಗ್.
ಇವಾಗ ಸ್ಯಾರಿ ಕುಡಿ.
ನಮ್ಮ ರೂಮ್ ಮೆಸ್ಸಿ ಮೆಸ್ಸಿ ಆಗಿದೆ, ತೋರಿಸ್ಬೇಡ.
ಗೈಸ್, ಇವಾಗ ಸ್ಯಾರಿ ಇಸ್ಕೊಂಡೋಗಿ ಜೀವನ್ಗೆ ಉಡ್ಸ್ಬಿಟ್ಟು ವಾಕು.
ನಮ್ಮ ಹುಡುಗಿಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ?
ಅಕ್ಕ, ಇನ್ನೊಂದ್ಸಲ ಹೇಳಿ.
ನಮ್ಮ ಹುಡುಗಿಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ?
ಆವಾಗಲೇ ಅಕ್ಕ ಜೀವನ ಹುಡುಗಿ ಹುಡುಗಿ ಮಾಡ್ಬಿಟ್ಟವ್ರೆ.
ಎಮ್ಮೆ ಮಾಡ್ರಸ್ ಇದು.
ಬ್ಲೌಸ್.
ಸ್ಯಾರಿ ಮಾತ್ರ ಸಾಕು.
ಸರಿ ಸರಿ.
ಚಿನ್ನು.
ಏನಪ್ಪ ಇದು? ಎಮ್ಮೆ ಅಲ್ಲ, ವೆಕ್ಫಿಟ್. ನಮ್ಮ ಹುಡುಗಿ ಕಲರ್ ಚೆನ್ನಾಗಿ ಕಾಣಿಸ್ತಾಳೆ ಗೈಸ್.
ಎಡಗೆ ತಗೊಳ್ಳಿ ಇದ್ರಂಗ.
ಕೊಡಿ. ಕುಡಿ ಕುಡಿ ಸಾಕು.
ಎದ್ಕ ರೆಡಿ.
ಬನ್ನಿ, ನೀವೇ ತಗೋ ಬನ್ನಿ.
ಏ.
ಬನ್ನಿ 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 ಬನ್ನಿ.
ನಮ್ಮ ಅಕ್ಕನ ಮನೆಗೆ ಅಂತ ವ್ಲಾಗ್ ಮಾಡು.
ಜೀವನ್, ಎದ್ದೇಳ ಮೇಲೆ, ಹೇಳಿ ಹೇಳಿ ಮೇಲೆ. ಇವಾಗ ಸೀರೆ ಕೊಡುತ್ತೆ ಅಕ್ಕ, ರೆಡಿಯಾಗು, ನಡಿ ರೂಮ್ಗೆ.
ಸರಿ.
ಹಾಯ್, ಏನೇ ಮಾ, ಚೆನ್ನಾಗಿದ್ಯಾ?
ಇದು
ಬಾ ಏನಿಲ್ಲ.
ಗೈಸ್ ಗೈಸ್ ನೋಡಿ, ನಮ್ಮ ಮನೆಯಿಂದ ನಿಮಗೆ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ ನೋಡಿ ಗೈಸ್. ಬೆಳಗ್ಗೆ ಅಂತ ವ್ಯೂ ಗೊತ್ತಾ ಇಲ್ಲಿ ಬಂದ್ರೆ.
ಗೈಸ್, ಟೆರೆಸ್ ಮೇಲೆ ಹೋದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ.
ಎಸ್.
ಇವಾಗ ಬೇಡ ಬೈಲಿ ಬ್ರೋ,
ಬ್ರೋ, ಬೇರೆ ಡ್ರೆಸ್ ಬೇಕು.
ಅಲ್ಲೋಗಿ ಸೀರೆ ಹಾಕೊಂಡು ಡ್ಯಾನ್ಸ್ ಆಡ್ತೀಯಾ?
ಬಾ ಬ್ರೋ.
ಹೋಗೈತೆ, ಆಮೇಲೆ ಹೋಗೈತೆ ಅಲ್ಲಿ.
ನೀವೇ ಏನೋ ಪ್ಲಾಸ್ಟರ್ ಮಾಡ್ಬಿಟ್ಟಿದ್ದೀರ ಯಾಕಪ್ಪ ಅದು?
ಬೇಡ, ಅವನಿಗೆ ಅರ್ಜೆಂಟ್ ಈಸ್ಕೊಂಡು ಹೋಯ್ತು ಒಂದು ಸ್ಯಾರಿ.
ಬ್ರೋ, ಅಲ್ಲ ಬ್ರೋ, ಎತ್ಕೊ ಇದು ಬ್ರೋ, ಇಷ್ಟು ಸಾಕಲ್ಲ ಬ್ರೋ?
ಉಟ್ಕೊ. ನಾ ಉಟ್ಕೊಬೇಕು.
ಫುಲ್ ಉಟ್ಕೊಬೇಕು ಹುಡುಗಿರ್ತಾರ.
ಉಡ್ಸೆ ಹಂಗೆ.
ಏ, ನೀನೇ ಹುಡ್ಕೊ ನೋಡೋಣ, ಹೆಂಗ್ ಹುಡ್ಕೋತೀಯ?
ಸೊ ವಿಡಿಯೋ ಎಡಿಟಿಂಗ್ ಮಾಡ್ತಾರೆ ಮಾಡ್ಬಿಡು.
ಬೇಡ ಕದ.
ಹುಡ್ಕೋ.
ಸಾಕಾ?
ಏಯ್, ಉಟ್ಕೋ ಬೇಗ, ಲೇಟ್ ಆಗ್ತಿದೆ.
ಕೊಡಿ, ನಾನು ಹುಡ್ಸ್ಕೊಡ್ತೀನಿ. ನಮ್ಮ ಹುಡುಗಿ ಸ್ವಲ್ಪ ಮೇಕಪ್ ಏನಾದ್ರು ಮಾಡ್ಲಾ?
ಹ್ಞೂ, ಮಾಡಿ.
ಜೋ ನಿನ್ ಫೋನ್ ಕೊಡ.
ಅಕ್ಕ.
ಬಿಟ್ಟೆ ಕೊಡ್ಬೇಕಾಗ ಸಿಕ್ಸ್ಕೊ.
ವಾ, ನಿಜ?
ಸಣ್ಣ ಸಿಕ್ಸ್ಕೋ.
ಬ್ರೋ, ಏನ್ ಮಾಡ್ಬೇಕು ಹೇಳಿ ಇದು ಉಟ್ಕೊಂಡು?
ಹ್ಞೂ, ಉಟ್ಕೊಂಡು ರ್ಯಾಂಪ್ ಹಾಕು, ಡ್ಯಾನ್ಸು, ಹುಡುಗಿರ ಥರ ಆಡ್ಬೇಕು, ಬಳೆ ಹಾಕೋಬೇಕು.
ಅದು ಆ ಸೀರೆ ಉಟ್ಕೊಂಡು ರ್ಯಾಂಕ್ ಒಂದು ವಾಕ್ ಮಾಡ್ಕೊ ಬಸ್ ಸಾಕು, ಏನ್ ಬೇಡ.
ನನ್ನ ಮಕ್ಕಳು.
ಇಲ್ಲಿಗೆ ಹಾಕೋ, ಪ್ಯಾಂಟ್ ಸಿಕ್ಸ್ಕೋ.
ಅದು ಬಿಡಿ.
ಹಂಗಲ್ಲ ಕಣೆ, ಇಲ್ಲಿ ಸಿಕ್ಸ್ಕೋ.
ಗೈಸ್, I take revenge. ನನಗೆ ಬಳೆ ತಗೊ ಬಂದಿದ್ರು, ಇವಾಗ ಬಳೆನೇ ಹಾಕಿಸ್ತೀನಿ ಅವನಿಗೆ.
ಏ.
ಏನೋ ಸೀರೆ ಹಾಕೊಂಡ್ಮೇಲೆ ಬಳೆನೂ ಹಾಕಬೇಕು.
ಫಸ್ಟ್ ಸೀರೆ ಎಲ್ಲ ಕೇಳಿದಾಗ.
ಎಲ್ಲ ಮಾಡ್ಬೇಕು.
ಗೈಸ್, ಇವಾಗ ಜೀವನ್ಗೆ ಒಂದು ಫಿಲಮ್ ಶೂಟಿಂಗ್ಗೆ ಲೇಡೀಸ್ ಪಾಸ್ ಎರಡು, ಅದಕ್ಕೆ ನಮ್ಮ ಅಕ್ಕ ಸೀರೆ ಉಡಿಸ್ತಾರೆ ಗೈಸ್.
ಈ ತರ ಬಡ್ದು ಮಾಡಿ.
ಬಂಗಾಳ.
ಜೀವನ್ ಅವ್ರ ಮನೆಯವ್ರು ನೋಡ್ಬೇಕು, ನನ್ ಮಗನ್ ಕೈಲಿ ಏನೇನ್ ಮಾಡಿಸ್ತಾರಪ್ಪ ಇವ್ರು ಅಂತ.
ಆಗ ಸೀರೆ ಉಡಿಸ್, ಸೀರಿಯಸ್ ಆಗಿ ಉಡಿಸ್ತಿದ್ರೆ ಹೆಂಗೆ?
ಉಡಿಸ್ತಾ ಸುಧೀರು.
ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ. ಅಯ್ಯೋ, ಏನ್ ಸಖತ್ತಾಗಿ ಇಟ್ಕೊಳ್ಳು.
ಗೈಸ್, ನೋಡಿ ಜೀವನ್ಗೆ ಏನು ನನ್ನಂತೆ ಎಷ್ಟು ಮಟ್ಟ ಸೀರೆ ಉಡಿಸ್ಕೊತಾನೆ ಅಂತ.
ಏನ್ ಮಾಡೋದು, ನನಗೆ ಸೋಲೋದಂದ್ರೆ ನನಗೆ ಅವ್ರ ಮುಂದೆ ಸೋಲೋದೆಲ್ಲ ಇಷ್ಟ ಇಲ್ಲ. ಬಟ್ ಅವನು ಬಿಡ್ತೀನಾ? ಐತೆ ಮಗು.
ಇಟ್ಕೋ, ಹಿಂಗೆ. ಇದು ಬಿಡು. ಯಾವ್ದು ಹಿಡ್ಕೊಂಡಿದ್ಯೋ? ಇದು ಬಿಡು.
ಆಗ ಇಷ್ಟೆಲ್ಲ ಬೇಡ, ಸುಮ್ಮನೆ ಸಿಂಪಲ್ ಆಗಿ ಹಾಕ್ರಿ.
ಅದು ಹಿಡ್ಕೊ ನೀನೀಗ. ಸುಮ್ ಸಿಂಪಲ್ ಆಗಿ ಉಡ್ಸ್ತಾ ಇರೋದು.
ಜಾಸ್ತಿ ಮಾತಾಡ್ದಂಗೆ ಚಾಲೆಂಜ್ ಕಂಪ್ಲೀಟ್ ಮಾಡಪ್ಪ.
ಲಿಪ್ಸ್ಟಿಕ್ ಎಲ್ಲ ಹಾಕ್ಬಿಡ್ತೀನಿ. ನೀನೇನಾದ್ರು ಮಾತಾಡಿದ್ರೆ ಲಿಪ್ಸ್ಟಿಕ್ ಓಲೆ ಎಲ್ಲ ಹಾಕ್ತೀನಿ. ನೀನ್ ಒಂದ್ ಬಾಯಿಂದ ಒಂದ್ ಮಾತು ಬರ್ಬಾರ್ದು ಈಗ.
ನನ್ ಮಗು.
ಲಿಪ್ಸ್ಟಿಕ್ ಹಾಕು.
ಆ ನಿಮ್ಮ ಅಮ್ಮನ ಹೆಸರು, ಆಂಟಿ ಹೆಸರು?
ಹಿಡ್ಕೊ. ಸಿಕ್ಸ್ಕೋ.
ಆಂಟಿ, ನೀವು ಜೀವನ ಅಮ್ಮ ಅಮ್ಮ ಇದ್ದಾಗೆ ನೀವು ದೇವರಡಗುವೆ ಅನ್ಕೊಂಡಿರ್ತೀರ ನನ್ನ ಮಗ ಗಂಡು ಮಗ ಅಂತ. ನಿಮ್ಮ ಮಗ ಗಂಡು ಮಗ ಅಲ್ಲ, ಜೀವನ ಅಲ್ಲ, ಜೀವಿತ.
<laughs> ಜೀವಿತ.
ಜೀವಿತ. ಆಂಟಿ, ನಿಮ್ಮ ಮಗ ಇವತ್ತು ಜೀವನದಿಂದ ಜೀವಿತ ಆಯ್ತಾನೆ ನೋಡಿ ಆಂಟಿ.
ಹಾ, ಹಿಂಗ್ ಇಟ್ಕೊ. ವಾವ್.
ಏಯ್, ನಿಂಗೇನ್ ಮಾನ ಮರ್ಯಾದೆ ಕರೆಕ್ಟಾಗಿ ಉಟ್ಕೋ ಸೀರೆನ.
ಏ, ಉಟ್ಕಮ್ಮಿ ಕರೆಕ್ಟಾಗಿ.
ಯಾಕೆ ಹಿಂಗ್ ಆಡ್ತೀಯ?
ಬ್ರೋ, ಇದು ಯಾಕಂದ್ರೆ
ಹಿಂಗ್ಯಾದ ನಾಳೆನೆ ಮದುವೆ ಮಾಡ್ಬಿಡ್ತೀನಿ ಮನೆಯಿಂದ.
ಮುಂದೆ ಪಟ್ಪಟ್ ಅಂತ ಟೈಮ್ ಆಯ್ತಾ ಇಲ್ಲಿ.
ಇಲ್ಲಿ, ಹಾ, ನೀಟಾಗಿ, ಇಲ್ಲಿ ಹೆಂಗ್ ಉಟ್ಕೋಬೇಕು ಹೇಳು?
ಆಕ್ಟಿಂಗ್ ಮಾಡು.
ಈಗ ಹುಡುಗಿ ತರ ಉಟ್ಕೊ. ಏ, ಇರು, ಇರು, ಹಿಂಗ್ ಹಿಂಗ್ ಇಟ್ಕೊ ಹಿಂಗೆ.
ಅಲ್ಲಿಂದ ಬರೋ.
ಈಗ.
ಇಟ್ಕೊ.
ಏ ಬ್ರೋ.
ಆಂಟಿ, ಈ ಬಿಡಿ ಯಾರು?
ಏ, ಅಕ್ಕ, ಬಳೆ ಎಲ್ಲ
ಏ, ಹಾಕ್ಬೇಕು. ಏ, ಏನು ಬ್ರೋ?
ಆಗೋದಿಲ್ಲ ಕೈಗೆ.
ಏ, ಬಳೆ ಕೈಗೆ ಹಾಕಲ್ಲ.
ಆಯ್ತು, ಆಯ್ತು, ಆಯ್ತು.
ಬಳೆ ಎಲ್ಲ ಹಾಕಲ್ಲ. ಏನೇನೆಲ್ಲ ಯೂಸ್ ಮಾಡ್ತಾರೆ.
ಆಂಟಿ, ಈ ವಿಡಿಯೋ ಯಾರು ನೋಡ್ತಿದ್ರ
ಬಟ್ ಬರ್ದು ಮಾಡಿಕೊಳ್ಳಿ ಮಧು ಫ್ಯಾನ್ಸು.
ಏ, ಸೀರೆ ಉಡು, ಸೀರೆ ಉಡು.
ಹುಡುಕ್ತೀನಿ.
ಬ್ರೋ, ಪಂಚಾಯತ್ ಹುಡುಗ ಕೂಡ ಬ್ರೋ ಅದಕ್ಕೆ.
ಬೇಡ, ಬೇಡ, ಬೇಡ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ರು ಜೀವನ ತೋರಿಸಿ, ಜೀವನ ಒಪಿನಿಯನ್ ಅಂತ ನಮ್ಗೆ ಗೊತ್ತಾಯ್ತು.
ಅವ್ರ ಅಮ್ಮನೇ ನೋಡ್ತದೆ.
ಚೆನ್ನಾಗಿರುತ್ತೆ.
ಹಾ ಬ್ರೋ, ಬ್ರೋ, ಬ್ರೋ.
ಹಾಕವಾ, ಹಾಕವಾ.
ಅಲ್ಲಿಂದ ರ್ಯಾಂಪ್ ವಾಕ್ ಮಾಡ್ಕೊಂಡು.
ಇರು.
ಅಯ್ಯೋ, ಏ, ಹುಡುಗಿ ತರ ಬರ್ಬೇಕು.
ಏ ತಡಿ, ಓಲೆನೂ ಹಾಕ್ತೀನಿ ಚೂರು.
ಅಕ್ಕ, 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 ಏನು? ಅಯ್ಯಪ್ಪ, ಬೇಡ, ಈ ಸಾಕು ಹೇಳು.
ನಡ್ಕವ, ಅಲ್ಲೇ ನಡ್ಕವ.
ಬ್ರೋ, ಏನ್ ಮಾಡೋದು ಹೇಳು?
ಅಲ್ಲೇ ನಡ್ಕವ.
ವಾಕಿಂಗ್, ವಾಕಿಂಗ್ ಎಲ್ಲ.
ಸ್ಟಾರ್ಟ್.
ಏನಾಯ್ತಾ? ಮಾಡ್ಬಿಡ್ರಿ.
ಹಂಗೆ ಮಾಡು.
ಹುಡುಗಿ ಚೆನ್ನಾಗಿ ಕಾಣ್ತಾವಳ.
ಸಖತ್ತಾಗಿ ಕಾಣ್ತಾಳೆ.
ಜೀವಿತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಏ ನಿಮ್ಮ ಅಮ್ಮ ನೋಡಿ
ಜೀವಿತ
ಹೆಸರು
ಶಾಕ್ ಆಗ್ಬಿಡ್ಬೇಕು.
ಜೀವಿತ.
ವಾವ್, ಏನು?
ಹಾ
ಈಗ ನಾನು ವಾಕಿಂಗ್ ಮಾಡ್ಬೇಕಂತೆ ಮಧು ತೋರಿಸ್ತಾ ನನಗೆ ಸಖತ್ತಾಗಿ ಮಾಡ್ದ, ಹುಡುಗಿಗೆ ಸಖತ್ತಾಗಿ ಮಾಡ್ದ. ಹೆಂಗ್ ಬ್ರೋ?
ಬಾ, ವಾಕಿಂಗ್ ಬಾ,
ನಾನು ಸಾಂಗ್ ಆಡ್ತೀನಿ ಬಾ.
ನಿಮ್ಮನೆ ದರ್ಗೆಲ್ಲ ಇಟ್ಕೊಂಡ್ ಬಾ ನನ್ಕೊಂಡು ಹಂಗಲ್ಲ ಕಣೋ.
ಹುಡುಗಿದಾರ ಬಾ.
ಹೊಸಿಂಗೆ ಈಗ ಹಿಂಗೆ.
ತುದಿ ಇಟ್ಕೊಂಡು ಹಿಂಗ್ ನನ್ಕೊಂಡ್ ಬಾ.
ಹಿಂಗೆ ಇಲ್ಲ ಏ
ಹ್ಮ್ ಬಾ ಬಾರೋ.
ಬಾಗಿ ಬಾಗಿ ನಡ್ಕ ಬಾ ಬೇಗ.
ನಮ್ಮ ಹುಡುಗಿ ನೋಡ್ಬಿಟ್ರೆ ಹೆಂಗೆ?
ನೋಡ.
ಗೈಸ್ ಗೊತ್ತಾಯ್ತಾ?
ರಿವೀಲ್ ಆಯ್ತು ನೋಡಿ, ಜೀವನಿಗೆ ಹುಡುಗಿ ಅವ್ರೇ.
ಲವರ್ ಅವಳೆ.
ಸುಮ್ಮನೆ ಸುಮ್ಮನೆ
ಸರಿ ಬಾ.
ಬಾ ಬಾ, ನಡ್ಕ ಬಾ.
ಹುಡುಗಿ
ಬಾಯ್ ಬಾಯ್
ಹಾ.
ಹಾ ಸರಿ.
ಗೈಸ್, ಎಂಜಾಯ್.
ಏ ಹೊಟ್ಟೆ.
ಅಯ್ಯೋ ಅಪ್ಪ, ಎಂಜಾಯ್ ಮಾಡಿ.
ಹುಷಾರ್ ಕಣೋ, ಸಿಗಾಕೊಂಡಿದ್ಯಾ ಇಬ್ರು.
ಬಯ್ಯ ನಡ್ಕ ಬಯ್ಯ.
ಏ ಎಲ್ಲ ಮಾಡ್ತೀಯ ಮಧು ನೀನು?
ಏ ಬಾ
ಬಯ್ಯ.
ಸರಿ ಬಿಡ, ಹೆಂಗ್ ಹೆಂಗ್ ಬರ್ಬೇಕು ಹೇಳು.
ಬಂದಾಳು ಬಂದಾಳು.
ಹಿಂಗ್ ಬಾ.
ಬಂದಾಳೋ ಬಂದಾಳು ಬಿಂಕದ ಸಿಂಗಾರಿ.
ನಾನೇ ಒಂದು ಐಡಿಯಾ, ನಾನೇ ಒಂದು ಐತೆ. ನಿಮಿಷ ಬ್ರೋ, ಸೀರೆ ಇರೋ ನಿಮಿಷ ಬ್ರೋ. ನಾನು ಚಿಕ್ಕ ವಯಸ್ಸಲ್ಲಿ ಪ್ರೈಮರಿಲಿ ಒಂದು ಹುಡುಗಿನ ಎತ್ಕೊಂಡು ತಿರ್ಸಿದೆ ಡ್ಯಾನ್ಸಲ್ಲಿ, ಅದು ನೆನಪಾಗೋಯ್ತು ಈಗ. ಆ ಹುಡುಗಿನೂ ನೆನಪಾಗೋದು.
ಹ್ಮ್.
ಇರಿ ಬ್ರೋ ನಿಮಿಷ.
ಅಲ್ಲ ಅಲ್ಲ, ಇಲ್ಲ.
ಯಾವ್ದು ಏನಿದೆ ಅದು?
ಕ ಕ ಕ ಕಲ್ಪನಾ.
ಏನು ಬ್ರೋ, ಗೂಟ ಐತೆ ಚೇಂಜ್ ಏನೋ ಅಂತ ಡೈಲಾಗ್ ಅದು. ಏನು ಬ್ರೋ?
ಗೈಸ್ ಹೆಂಗೆ ನಮ್ಮ ಹುಡುಗಿ ನೋಡಿ, ಇವಳೆ ನಮ್ಮ ಹುಡುಗಿ.
ಹುಡುಗಿ ರಿವೆಂಜ್ ಇಲ್ಲಿಟ್ಟಿದ್ದೀನಿ, ಮಾಡ್ತೀನಿ
ಗೈಸ್ ಹೆಂಗೆ ಹೆಂಗೆ ಬ್ರೋ?
ಬೇಬಿ. ಯಾಕೆ ಬೇಬಿ?
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಗೈಸ್ ಏನೇನೋ ಮಾಡ್ದೆ ಗೈಸ್
ಏ
ಬ್ರೋ.
ಗೈಸ್ ಈಗ ಆಯುಷ್ ಅಕ್ಕನ ಕಾಲಿಗೆ ಬೀಳ್ಬೇಕು. ಅಂದಿದ್ಮೇಲೆ ಈ ಬ್ಲಾಗ ಎಂಡ್ ಮಾಡ್ತೀನಿ, ಬನ್ನಿ ಬಾ ಬ್ರೋ.
ಅಕ್ಕನ ಕಾಲು ಬಿಡ್ಬೇಕು, ಬಿಡಲೇ ಹೆಂಗೆ? ನಾನು ಅಕ್ಕನ ಈಗ ಪಾರ್ಸಲ್ ಮಾಡ್ಬಿಟ್ಟು ಮೂಡ್ ಚೇಂಜ್ ಮಾಡ್ತೀನಿ ಈಗ.
ಅದು ಈಗ ಮೆಸೇಜ್ ಮಾಡೋಷ್ಟು ಬಂದ್ಬಿಡ್ತದೆ ಅದು.
ಬಂದ್ರು ಕೊಟ್ಬಿಡು ನಿಮ್ಮ.
ಹೆಚ್ಚಿನ ಬಾಯ್ಲಿ.
ಏನಿಲ್ಲ ಇಲ್ಲ ಇಲ್ಲ, ನನ್ಗೊಂದು ಕೆಲಸ ಕೊಡ್ತೀನಿ, ನಾನು ಮಾಡೋದು ಮುಗಿಸ್.
ಏನ ಕಾಲು ಹೋಗಿದ್ದೀನಿ. ಇಲ್ಲೆಲ್ಲ ಲೇಟ್ ಆಗ್ತದೆ, ಲೇಟ್ ಆಗ್ತದೆ, ಮುಗಿಸ್ಕೊಡ್ತೀನಿ.
ಹಿಂಗೆಲ್ಲ ಅನ್ಕೊಂಡು ಏ ಬೇಡಪ್ಪ, ಏ ಬೇಡ, ಮುಟ್ಬಿಡ ಕಾಲೆಲ್ಲ.
ಇಲ್ಲ, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ಕಾಲು ಮುಟ್ಟಲ್ಲ, ಹಿಂಗೆ ಇದ್ ಮಾಡ್ತೀನಿ.
ಏ ಗೈಸ್, ಇವರು ದೇವ್ರ ಗುಡ್ಡಪ್ಪ, ಹಂಗೆಲ್ಲ ಮುಟ್ಸ್ಕೊಳ್ಳಲ್ಲ ನಾವು. ಮಾಡ್ದಂಗೆ ಆಯ್ತು.
ಹೇಳಿ ಬಿಡು, ಬೇಡ ಬಾ ತೆಗೆ.
ಹೌದಾ? ಜಾಸ್ತಿ ಜನ ಅದಕ್ಕೆ.
ಆಯ್ತು ಕಂಪ್ಲೀಟ್. ಮನ್ಸಿಂದ ಆಶೀರ್ವಾದ ಮಾಡಿಲ್ಲ, ವಿಡಿಯೋಗೋಸ್ಕರ ಮಾಡಿದಷ್ಟೇ.
ನೋಡೋದಾಗಿ.
ಏ ಇಲ್ಲ, ಮನ್ಸರ ಬೇಗ ಮದ್ವೆ ಆಗ್ಲಿ ಅಂತ ಮಾಡ್ದೆ. ಅಕ್ಕ ತಗೋ.
ನೀವು ಮೂರು ಜನ ಬೇಗ ಮದುವೆ.
ನಾನು ಇನ್ನೂ ಚಿಕ್ಕ ಐಕ್ಳು, ಇನ್ನೂ ಮದುವೆ ಆಗೋದು ಇನ್ನೂ ಟೈಮ್ ಐತೆ. ಮತ್ತೆ ಬರೋದಾ?
ಬರ್ತಾ ಇರ್ಬೇಕು, ಹೋಯ್ತಾ ಇರ್ಬೇಕು.
ಸರಿ, bye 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 bro, bye.
Bye madam.
Bye bye.
Bye.
ಹೋಗ್ರಲ್ಲ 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 ಅಂತ.
ಸರಿ, ಬಾಯ್.
ಮದುವೆ ಯಾವ್ಯಾವ ಯಾವ್ಯಾವ ಥರ ಮಾಡಬೇಕು ನೆಕ್ಸ್ಟು ಅಂತ Plan ಮಾಡ್ಕೊಂಡಿದ್ದೀವಿ.
ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ guys.
ಇಬ್ಬರು ಹಾಕೋ ಒಬ್ಬಂಗೆ ಹೋಗ್ತೀವಿ.
ಕಮೆಂಟ್ ಸ್ವಲ್ಪ ನನ್ನ ತಮ್ಮಂಗೆ ಕಮ್ಮಿ ಹೇಳಿ, ಅವರೆಲ್ಲ ಆಮೇಲೆ ಇದು ಮಾಡ್ಬಿಡ್ತಾರೆ. ಮಧುನ ಸ್ವಲ್ಪ ಬಚಾವ್ ಮಾಡಿ.
ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡಿ. ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತೆ ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡಿ ಅದನ್ನೇ. ಬಾಯ್ ಬಾಯ್.